ಹಲೋ ಹಲೋ ಹಲೋ, ಯಾಕೆ ಬೇಬಿ ನನ್ನ ಜೋಡ ಬ್ರೇಕಪ್ ಮಾಡ್ಕೋತ ಅನ್ನಕತ್ತದಿ?
ನೀನ್ ಏನ್ ಹೇಳಿದ್ದಿ? ನಾನು ವಿಮಾನ ಹಾರಿಸ್ತೀನಿ, ಪೈಲಟ್ ಅದೀನಿ ಅಂತ ಹೇಳಿದ್ದಿಲ್ಲ?
ಹಲೋ ಬೇಬಿ, ನಾ ವಿಮಾನ ಓಡಿಸ್ತಾನ, ನೀ ಫೋನ್ ಹಚ್ಚ ಅಂತಲೇ ನಾನು ಸೈಡ್ ತರಿ ಬೇ, ವಿಮಾನ ಸೈಡ್ ತರಿ ಬೇ, ನಿನ್ ಜೋಡ ಮಾತಾಡಕ್ ಬಂದನ್ ಬೇಬಿ.
ಎಲ್ಲ ಮಾತಾಡಕ್ ಹೋಗ್ಬೇಡ. ನಾನ್ ನಿನ್ನ ಮೊನ್ನೆ ಸಿ ಬಿ ಟಿ ಒಳಗ್ ನೋಡಿನಿ, ಬಾಡ್ಗಿ ಕಾರ್ ಓಡ್ಸು ಡ್ರೈವರ್ ಅದಿ ನೀನು. ನನ್ಗ ನಿನ್ ಜೋಡಿ ಓಡಾಡಕ ಅಡ್ಡಾಡಕ ಬಹಳ ಚೀಪ್ ಅನಸ್ತೈತಿ.
ನಾ ಬಾಡಿಗೆ ಕಾರ್ ಹೊಡಿದ್ ನಿನಗೇನು ಚೀಪ್ ಅನ್ಸಾಕತ್ತೇನ? ಮತ್ ನಿಮ್ಮ ಅಪ್ಪ ಅಲ್ಲೇ ಬಸ್ ಸ್ಟ್ಯಾಂಡ್ ಮಗ್ಲ ರಿಕ್ಷಾ ಹೊಡಿತಿರ್ತಾನಲ್ಲ, ಅದ್ ನಿನಗೆ ಚೀಪ್ ಅನ್ಸಂಗಿಲ್ಲ? ಅದ ನಿಮ್ಮ ಅವ್ವಾಗ ಹೇಳ್ಬೇಕಲ್ಲ ನೀ. ಏನ್ ನೀ ನಮ್ಮ ಅಪ್ಪ ರಿಕ್ಷಾ ಹೊಡಿತಾನ ಅಂತೇಳಿ ನಿಮ್ಮ ಅವ್ವಾಗ ಬ್ಯಾಡ ಅಂತೇಳಿ ಬಿಡ್ ಅನ್ಬೇಕು, ಬೇರೆ ಅಪ್ಪನ ಬೇಕು ಅನ್ಬೇಕು ನೀನು.
ಹೇಳಾಕತ್ತೀನಿ ನೋಡು, ಬ್ರೇಕಪ್ ಅಂದ್ರ ಬ್ರೇಕಪ್.
ಹಲೋ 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 ಅಲಾ ಅವನ ಹಲೋ, ನೀನು ಪಾನಿಪುರಿ ಕೊಡಿಸುವಾಗ ಎಗ್ ರೈಸ್ ಕೊಡಿಸುವಾಗ ಆಗ ಚೀಪ್ ಅನ್ಸ್ಲಿಲ್ಲ ನಿನಗ, ಈಗ ಚೀಪ್ ಅನ್ಸಾಕಿತ್ತು. ಬ್ಯಾಡ, ನಮ್ಮಪ್ಪ ಮೊದ್ಲ ಫೋನ್ ಕೊಡ್ಸ್ಯಾನು, ಹತ್ತು ಸಾವಿರ ರೂಪಾಯಿದು ತುಗಾಕ ಆಗುದಿಲ್ಲ. ಅವನವನಿಕಿ ರಾಕಿದ್ದಾಗರ ಬ್ರೇಕಪ್ ಮಾಡ್ಬೇಕಲ್ಲ, ಈಗ ಬ್ರೇಕಪ್ ಮಾಡ್ಯಾಳು, ಸೆರೆ ಕುಡಿಯಾಕ ರಾಕಿಲ್ಲ, ಹೆಂಗ್ ಮಾಡ್ಬೇಕಿನ್ನ?
ಅಣ್ಣಾರ ಬಾಡಿಗೆ ಬರ್ತೀರಿ?
ಇಲ್ಲ ಇಲ್ಲಿ ಮಂದಿ ನೋಡಾಕ ತರ್ಬೇನಿ ಇಲ್ಲಿ ಅಂತದು ಮರ ಎಲ್ಲಾರು ಬರೋದು ಹಿಂಗ್ ನೋಡ್ ನೋಡಿ ಹೆಣಿಕೆ ಹಾಕಿ ನೋಡಾಕ ತರ್ಬೇನಿ ಇಲ್ಲಿ, ಬಾಡಿಗೆ ತರ್ಬಿಲ್ಲ ಇದನ್ನ.
ಏ ಇಲ್ರಿ, ಹಂಗ ತರ್ಬಿಡ್ರಿ. ಈಗ ಬಾಡಿಗೆ ಬರ್ತೀರಿಲ್ರಿ ಅಣ್ಣಾರ?
ಬರ್ತಾನೆ ಹೇಳಪ್ಪ, ಎಲ್ಲಿ ಹೋಗೈತೆ?
ಯಾಕೆ ಗುರುದ್ರಿಗೆ ಹೋಗೋದಿತ್ರಿ ಅಣ್ಣಾರ?
ಏ ಅದ ಎಗ್ರುದ್ರಿ ಅಲ್ಲೂ ಅಪ್ಪ, ಎರ್ಗುದ್ರಿ ಎರ್ಗುದ್ರು ಮಾರಾಯ.
ಹಾಂ, ಅಲ್ಲೇ ಹೋಗೋದಿತ್ರಿ ಅಣ್ಣಾರ.
ಬಾ ಹತ್ತ ಹತ್ತ ಹೋಗೋಣ ಹತ್ತ.
ಇದನ್ನ ಹೆಂಗೆ ತೆಗಿತಾರ್ರಿ ಅಣ್ಣಾರ?
ಅದ್ನು ಹೇಳ್ಬೇಕಾ ನಿಮಗೇನ?
ಬರ್ರಿ ಅಣ್ಣಾರ.
ಹತ್ರ ಹತ್ರ ಜಲ್ದಿ ಹತ್ರ
ಅಯ್ಯ ಹೊಡ್ರಿ ಹೊಡ್ರಿ.
ಹೊಡ್ರಿ ಹೊಡ್ರಿ ಅಂದ್ರೆ ಬಾಗ್ಲ ಯಾರು ಹಿಕ್ತಾರಪ್ಪ? ಏ
ಏ ಎ ಬಿ ಸಿ ಡಿ ಬರ್ತಾವ ಇಲ್ರಿ ನಿಂಗ?
ಏ ನನಗೆ ಎ ಬಿ ಸಿಡ್ನು ಬರ್ತಾವು, ಆನು ಬರ್ತಾವು ಮರ, ಯಾಟ್ ಬಾಗ್ಲಾಡ್ ಸಾವ್ಕಾಸ ಸಾಕು ಮುರ್ದಿ ಅದನ್ನ.
ಇಲ್ಲ ಹೇಳ್ರಿ, ನಡ್ರಿ ನಡ್ರಿ.
ಹ್ಮ್ ಆಯ್ತಲ್ಲ ಆಯ್ತ. ಏ ಎಲ್ಲಿ ಬಿಡು ಮರ, ಎಲ್ಲಿ ಒಂದ್ ಜೋಡ ಬಾಯ್ ಮಾಡ್ಲಿ, ಮೊದ್ಲ ಸನ್ಕಿ ಗಿನ್ಕಿ ಹಿಡ್ದಾನ ಕೈಯಾಗ ಗುಮಿಗಿದ್ದಾನ ಸುಳ, ಎಲ್ಲಿ ಹೋಗುದು ಪಾಡ್ ಸುಮ್ಮ.
ಅಣ್ಣಾರ ಏನು ವಟ ವಟ ಮಾಡತ್ತೀರಿ? ಹೊಡ್ರಿ ಅಣ್ಣಾರ, ಲೇಟ್ ಆಗೈತ್ರಿ.
ಆಯ್ತಾಯ್ತ್ರಿ, ಹೊಂಟ ನೋಡ್ರಿ, ಚಾಲು ಮಾಡಿ ನೋಡ್ರಿ, ಚಾಲು ಮಾಡಿ ನೋಡ್ರಿ.
ಹಾಂ ಹೊಡ್ರಿ ಹೊಡ್ರಿ. ಹಾಂ ರೀ, ತರಬ್ರಿ ತರಬ್ರಿ.
ಯಾಕೋಪ್ಪ
ಇಲ್ಲಿ ಎಣ್ಣೆ ಅಂಗಡಿ ಅದು ಅದ ನೋಡಿ ತರಬ್ರಿ.
ಯಾ ಕೊಬ್ಬರಿ ಎಣ್ಣೆ ಹಳ್ಳಿ ಎಣ್ಣೆ ಯಾ ಎಣ್ಣೆ ಬೇಕಾಗಿತ್ತು ನಿನಗೆ?
ಏ ಮಾರಾಯ, ಯಾವ ಎಣ್ಣೆ ಅಲ್ಲ ಮಾರಾಯ, ಇದು ನಮ್ಮ ಎಣ್ಣೆ, ಕರಿ ಎಣ್ಣೆ.
ಅದ ಎಣ್ಣೆದು ಎಲ್ಲಿ ನಮಗೇನು ಗೊತ್ತಿಲ್ಲಪ್ಪ, ಎಲ್ಲಿ ಸಿಗ್ತೈತೆ ಅನ್ನೋದು. ಸುಳ ನಾ ಅದಕ್ಕೆ ಹೋದ್ನಾರ ನನ್ನ ಬಾಯಿ ಚುಟು ಚುಟು ಮಾಡಕ್ ಹತ್ತತೆ, ಸುಳ ನನಗೆ ಆಗುದಿಲ್ಲ.
ಏ ಏ ಇಲ್ಲ ಬಾರೋ ಅಣ್ಣ, ಇಲ್ಲ ಬಾರೋ ಅಣ್ಣ, ನೀ.
ಏ ಇಲ್ಲ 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 ಇಲ್ಲ, ಏ ಆಗುದಿಲ್ಲ ಆಗುದಿಲ್ಲ.
ನಿಂಗೂ ಅಟ್ ಕೊಡಸ್ತಾನ ಬಾರೋಣ. ಏ ಇಲ್ಲ ಬಾರೋಣ. ಏ ಅಣ್ಣ, ಇಬ್ರು ಹಾಪ ಬಡ್ನು ಬಾರೋಣ. ಏ ಅಣ್ಣ, ನಿಂಗೊಂದು ಸಿಕ್ಸ್ಟಿ ಕೊಡ್ತೀನೋ ಅಣ್ಣ, ತರ್ಬಸ್ ಅಣ್ಣ, ಕಾಲ್ ಬೀಳ್ತೀನೋ ಅಣ್ಣ ನಿಂದ.
ಏ ಮರಯ, ಏನ್ ಸಿಕ್ಸ್ಟಿ ಇರ್ಬಲ್ಕ ನೈಂಟಿ ಇರ್ಬಲ್ಕ, ನಾ ತಗೊಂಡ್ ಏನ್ ಮಾಡ್ಲಿ? ನಾ ಕುಡ್ದ್ನ ತಿಳ್ಕ ಮೊದ್ಲ ಗಾಡಿ ಕಂತ ತುಂಬಾಕ ರೊಕ್ಕ ಇಟ್ಕೊಂಡ್ ಕೂತಾನೆ. ಅವ್ನು ಹೋಗಿ ಪೊಲೀಸ್ ಹಿಡಿದ್ರು, ಪೊಲೀಸ್ ಹೋಗಿ ತುಂಬೋದು ಯಾರಿಗೆ ಬೇಕಾಗಿತ್ತು ಮರಯ?
ಏ ಅಣ್ಣ, ನಮ್ಮ ಮನ್ಯಾಗ ಎಮ್ ಎಲ್ ಎಗಳು ಅದಾರ ಅಣ್ಣ, ನೀ ಕಾಳಜಿ ಮಾಡ್ಬೇಡ ಅಣ್ಣ.
ಏ ಎಮ್ ಎಲ್ ಎ ಇರ್ಲಿ ಏನಾರ ಇರ್ಲಿ, ತುಂಬುದ ಹಿಡಿದ್ರ ಪೊಲೀಸ್ ಹಿಡಿದ್ರ ಎಮ್ ಎಲ್ ಎ ಬರಂಗಿಲ್ಲ, ಎಂ ಪಿನೂ ಬರಂಗಿಲ್ಲ. ಆಗ ನಿನ್ನ ಯಾವ್ರಿಗೆ ಹೋಗಿ ಇಳಿಸೋದ್ಲಿ?
ಏ ಇಲ್ಲ ಅಣ್ಣ,
ಅದು ಎಗುರುದೇನು ಎರ್ಗುದ್ರಿ ನೋಡ, ಅಲ್ಲಿ ಹೋಗಿ ಇಳಿಸ್ತನು. ಸುಮ್ ಕುಡ್ರಿ, ಮಾತಾಡ್ಬೇಡ ನಾನು ಜೋಡ. ಏ ಆಗುದಿಲ್ಲ.
ಏ ಇಲ್ಲ ಅಣ್ಣ, ಕಾಲ್ ಬೀಳ್ತ ಅಣ್ಣ ನಿಂದ.
ಏ ಇಲ್ಲ ಇಲ್ಲ, ತರಬ ತರಬ ಗಂಟೆ ಬೀಳ್ಬೇಡ ನಾನು.
ಏ ಅಣ್ಣ, ಕಾ ಅಣ್ಣ ಅಣ್ಣ ತರ್ಬೋ ಅಣ್ಣ, ಪ್ಲೀಸ್ ಅಣ್ಣ, ಕಾಲ್ ನಿಂದ ಕಾಲ್ ಬೀಳ್ತ ಅಣ್ಣ.
ಏ ಇಲ್ಲ ಸುಳ.
ಅಣ್ಣ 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 ಅಣ್ಣ, ಹಿಂಗೆ ಮಾಡ್ಬೇಡ ಅಣ್ಣ.
ಏ ಬ್ಯಾಡ ಬ್ಯಾಡ, ನೀ ಕಾಲು ಬೀಳ್ಬೇಡ, ಕೈ ಮುಗಿಬೇಡ.
ಅಣ್ಣ, ನಿಂಗೊಂದು ಸಿಕ್ಸ್ಟಿ ಕೊಡ್ತೀನಿ ಅಣ್ಣ.
ಏನು ಅಪ್ಪ ನಿನ್ನ ನಿನ್ನ ಇಲ್ಲ ಆಗುದಿಲ್ಲ ಆಗುದಿಲ್ಲ.
ಅಣ್ಣ ಅಣ್ಣ ಕಾಲ್.
ಏ ಮರಯ, ಸುಮಾರು ಕುಂಡ್ರು ಮರ, ಏನ್ ಗಂಟೆ ಬಿದ್ದಿ? ಎಲ್ಲಾ ಬಂದು ನೀ ಮರಯ?
ಏ ಅಣ್ಣ, ನನಗೆ ಬೇಕಂದ್ರೆ ಬೇಕು ಅಣ್ಣ. ಏ ಅಣ್ಣ, ಬೇಕು ನನಗೆ ಅಣ್ಣ.
ಏ ಎಲ್ಲಾ ಬಂದು ಯಪ್ಪ ಇವ.
ಏ ಅಣ್ಣ, ಬೇಕು ನನಗಣ್ಣ.
ಏ ಯಪ್ಪ, ಏ ಯಾ ಕೊಂದಿ ಓ ಮರಯ.
ಏ ಅಣ್ಣ, ಬೇಕು ನನಗಣ್ಣ. ಏ ಅಣ್ಣ, ಬೇಕು ನನಗಣ್ಣ. ಏ ಅಣ್ಣ, ಬೇಕು ಅಣ್ಣ ನನಗೆ.
ಈ ಏ ಸಾಕ ಹೋತಪ್ಪ ನಿನ್ ಸಂಬಂಧ. ನಡಿ, ಇಳಿದ ಇಳ್ದ ಬಿಟ್ನಿ ಇಲ್ಲೇ.
ಏ ಅಣ್ಣ, ಬೇಕು ಅಣ್ಣ. ಅಣ್ಣ ಏ ಅಣ್ಣ, ನಂಗೆ ಬೇಕಣ್ಣ.
ಏ ನಿನ್ನ ಯಾರ್ಗುದ್ರಿಲ್ಲ ಗುರುಗುದ್ರಿಲ್ಲ, ಇಳಿ ಇಳಿ.
ಅಣ್ಣ ಅಣ್ಣ, ಇಲ್ಲ ಅಣ್ಣ.
ಏ ಇಳಿ.
ಅಣ್ಣ, ನನಗೆ ಬೇಕಣ್ಣ.
ಏ ನೀನು ಏ ಆಗುದಿಲ್ಲ.
ಅಣ್ಣ, ಕಾಲ್ ಬೀಳ್ತೀನಿ ಅಣ್ಣ.
ಏ ಎಲ್ಲಿದ ಇಳಿ ಇಳಿ, ಸಾಕು ನಮಗನಕ ಆಗುದಿಲ್ಲ.
ಅಣ್ಣ ಅಣ್ಣ, ಕಾಲ್ ಬೀಳ್ತೀನಿ.
ನಾನು ನಿಮ್ಮ ಊರಿಗೆ ಹೋಗಿ ಬಿಡ್ತೀನಿ, ಇಲ್ಲ ಬ್ಯಾಡ ಇಲ್ಲೇ ಇಳಿಸ್ತನು.
ಏ ಇಲ್ಲ ಅಣ್ಣ. ಅಣ್ಣ ಅಣ್ಣ, ಇಲ್ಲ ಅಣ್ಣ.
ಏ ಮರಯ, ಮೊದಲು ಹೋಗಿ ನಿಮ್ಮ ಊರಿಗೆ ಹೋಗಿ ಹೋಗುದು ಬರ್ತನು. ಸುಮಾರು ಕುಂಡ್ರತ್ತಾಗ ಸುಳ ಸಾಕಾಗಿ ಹೋತಪ್ಪ ನಿನ್ನ ಸಂಬಂಧ.
ಅಣ್ಣ, ಅದು ಹೋಗ್ಲಿ ಬಿಡು ಅಣ್ಣ, ಒಂದ್ ಚಂದಂತ ಸಾಂಗ್ರೆ ಹಚ್ಚು ಅಣ್ಣ.
ಹಸ್ತಿನಪ್ಪ ಮರ, ಶಾಂತರ ಆಗ್ನಿ.
ಹಚ್ಚು ಅಣ್ಣ, ಹಚ್ಚು ಅಣ್ಣ. ಏ ಅಣ್ಣ, ಸಾಂಗ್ ಏನ್ ಹಚ್ಚು ಅಣ್ಣ, ಏನ್ ಫೀಲಿಂಗ್ ಅಣ್ಣ.
ಏ ಇಳಿಯೋ, ನಿಮ್ಮ ಊರ್ ಇಲ್ಲೇ ಬತ್ ನೋಡಿ, ಎಗರುದ್ರಿ.
ಜಲ್ದಿ ಬತ್ತಾ ಅಣ್ಣ?
ಇಳಿಯೋ ಇಳಿ, ಲಾಕಿಲ್ಲ ನಾ ಈಚೆ ಕಡೆ ತೆಗಿ ಮರಯ. ಪಾಡತ್ ನೋಡ್ ಮರಯ. ಅವ್ನ ಏನ ಎಗರುದ್ರಿ ಆಗಿ ಯಾವಾಗ ಇಳಿಸಿನ ಅಂತೇಳಿ ಚಿಂತೆ ಇದ್ದಂಗ ಆಗಿತ್ತು. ನಡಿ ಹೋಗುನು, ಹೋಗಿ ಮನೆಗೆ ಮುಟ್ಟು. ನೀನು ಏನು ಕುಡಿಸೇ ಬಿಡ್ತಿದ್ ನೋಡ ಅವ್ನ ನಮ್ನ ಇಲ್ಲಾದ್ರ. ಅವನ ಹಂಗ ಅವಸರ್ಲಿ ಹಂಗ ಬಣ್ಣಲ್ಲೋ ಮರಯ, ರೊಕ್ಕನು ಇಸ್ಕೋದು ಗೊತ್ತಾಗ್ಲಿಲ್ಲ. ಲಾ ಕುಡುಕಂದ ಏನು ಗಂಟು ಬಿದ್ದಪ್ಪ, ಕೈಲಿಂದ ಎಣ್ಣೆ ಹಾಕಿ ಹೊಡಿದಾತಲ್ಲೋ ಮರಯ. ಏನ್ ಲುಕ್ಸಾನ್ ಅದು ಮಾಡ್ಯಾನಪ್ಪ. ಮೊದ್ಲ ಕುಡುಕ್ರ ಸಂಬಂಧ ಸಾಕ ಹೋಯ್ತು ಮಾರಾಯ ನಮ್ಗೆ. ಏನು ಒಟ್ಟ ಸೀಟ್ ಗಿಟ್ ಅಲ್ಲ, ಅವನು ಹರಿದ ಬಿಟ್ಟಾನಲ್ಲೋ ಮಾರಾಯ. ಅಲ್ಲಿ ಏ ಬಾಯಿಲಿಟ ಚಿರಾಡ್ತಾನ, ತಳಗಿಂದ ಚಿರಾಡ್ ಹೂಸ್ ಬಿಟ್ಬಿಟ್ಟು ಹರಿದಂಗ ಕಾಣ್ತಾ ನೀವು. ಸಾಕಾಗ ಹೋತಪ್ಪ ಇವ್ರ ಸಂಬಂಧ. ಏನು ಮತ್ತೆ ಅದೊಂದು ಖರ್ಚು ನೋಡಿ ಒಂದ್ ಕಡೆ ಎಣ್ಣೆ ಗಾಡಿ ಎಣ್ಣೆನು ನನ್ನ ಕೈಲಿಂದ ಹಾಕೊಂಡು ಹೊಡಿದಾತು. ಈ ಬ ಡ್ರೈವರ್ಗೆ ಹೋದ ಜೀವನಾನ ಹಿಂಗ ಯಾಮಲ್ ಒಟ್ಟು ಮಾರಾಯ.
ನಮಗ ಪವರ್ ಬಂದು ಒಂದ್ ಇಪ್ಪತ್ತು ರೂಪಾಯಿ ಆಕತಿ. ಅಣ್ಣಾರ ಬರ್ತೀರಿ?
ಯಾರವ ಯಾರವ ಇವ
ಏನ ಬರ್ತಿ? ಏನ ಬಾ.
ಇವ ಯಾವ ಬುಲ್ಯ?
ಏ ಬುಲ್ಯ ಅಲ್ಲ, ಯಾವ ಕಲ್ಯಾಣ ನಿನ್ನಂತ ಕರಿಯತ್ತ ನಾವು
ಏ ನೀನ್ ಕರಿಯಾತಾರಪ್ಪ ಅವ.
ನೋಡ್ಲಾ. ಸಿಕ್ಸ್ ಪ್ಯಾಕ್ ನಿನ್ನ ಕಾತಾವ, ನಿನ್ನ ಕರಿಯತ್ತ ನಾವು ಫಿಕ್ಸ್.
ನಿನ್ ನೋಡ್ಲಾ, ನಿನ್ ಸ್ವಂತ ನಿನ್ನ ಕರಿಯಾತಾರ ಅವ.
ಏ ನಾನೇನ್ ಕರಿತಾನ, ನಿನ್ನ ಗಲ್ಲ ನೋಡಿ ಕರ್ದ ನಾವ.
ನಾನೇ ಕರಿತಾನ, ನಿನ್ ಸ್ವಂತ ನೋಡಿ ಕರಿಯಾತಾನ ಅವ.
ಸೊಂಟ ನೋಡಿಲ್ಲ ನಿಂದ, ಅದು ನೋಡಿ ಕರಿಯತ್ತಾನ. ನಿಮ್ಮಂಗ ನಾವ ಕರಿಯತ್ತಾನ ಹೋಗ
ನನ್ನಾಗ ಎಲ್ಲಿರ್ತಾನು? ನಿನ್ನಾಗ ನಾನು ನಿನ್ನಾಗ ಸಾಟ ಐತೆ ಅವನು.
ಕೇಳವ್, ನಿನ್ನ ಕೇಳ್ತಾನ ಅವ.
ನಾನೇ ಕರಿತಾನ.
ಗಪ್ಪ ಏನಂತ ಕರ್ದ.
ಏ ಬುಲ್ಯ, ಏ ಬುಲ್ಯ, ಯಾರ್?
ಏ ಬುಲ್ಯ ಅಲ್ಲೋ, ಕಲ್ಯಾಣನವ.
ಏ ಕಲಿಯ, ಯಾರು ಕರಿಯತ್ತೀವ?
ಏ ನಾ ಕಲ್ಯಾಣ ಅಲ್ಲ ಬುಲ್ಯಾಣ ಅಲ್ರು. ಏ ಬರ್ರು,
ಇವ ಒಪ್ಪ ಪರ್ಕ ಇದಾವಲ್ಲ, ವಯಸ್ಸು ಹಿಂಗ್ ಬರತೈತಿ ಕಲಿಯ ಅಂದ.
ಏನು ಒಂದಿಟ್ಟು ಪರ್ಕದ ಅಂತ ದೋಸ್ತವ, ಅದ್ ಅದಕ್ಕ ನಿನ್ನ ಕರಿಯತ್ತಾನ ನಾವ್ ನೋಡ, ಫಿಕ್ಸ್ ಕರಿತಾನ ನೋಡ್ ನಿನ್ನ.
ಪರ್ಕ ಪರ್ಕ ಐತೆ ಅವಂದ. ನಿನ್
ಇಲ್ಲೋ ನಿನ್ನ ಕರಿಯತ್ತಾನ.
ಎದಕ್ ಜಗಳ ಆಡಾಕತ್ತಾರು? ಇಬ್ಬರು ಕರೆಯತನ ಬರ್ರು.
ಏ ನಿನ್ನ ಒಬ್ಬನ ಕರೆದ್ರೆ ಖುಷಿಯಿಂದ ಕಳಿಸ್ತೀನಿ, ನನ್ನ ನಿನ್ನ ಇಬ್ಬರು ಕರಿಯತ್ತಾನ. ಬಾರಿ ನೋಡು, ಅವ್ನ್ ಬಾಳ ಆಗೈತೆ, ಬಂದ ಬಿಡಿ ಅವನ.
ಬಾ, ವಿಚಾರಿಸ್ಕೊಂಡ ಬರು ಬಾ.
ನೋಡ ಏನೋ ಏ
ಏ ಈಚೆ ಕಡೆ ಹತ್ತು ಬರಪ್ಪ, ಏ ಈಚೆ ಕಡೆ ಹತ್ತು ಬರ.
ಹೊರಗೆ ಬರ್ರ ನೀವು, ಹೊರಗೆ ಹೊರಗೆ ಬರ, ಹೊರ
ಏ ಏ ಈಚೆ ಏ ನೀವು ಹೊಡಿತೀರಿ? ಏ ಗಪ್ಪ ಗಪ್ಪಪ್ಪ, ಏ
ಬಾ, ನಾವು ಹೊಡಿತೀವಿ ಬಾ,
ಹೊರ ಬರ
ಗಪ್ಪ, ಏ ಇಲ್ಲ
ಹೊರಗ್ ಬಾ. ಏ ನಾವು ಹೊಡಿತೀವಿ ಬಾ,
ಹೊರ ಬರ
ಗಪ್ಪ
ನಾವು ಹೊಡಿತೀವಿ ಬಾ, ನಾವು ಹೊಡಿತೀವಿ ಬಾ.
ಹೊರ ಬರ. ಏ ನನ್ನ ಕರಿತೀಯ?
ಗಪ್ಪ ಅಣ್ಣ, ಇಲ್ರು ಗಪ್ಪ ಇಲ್ರು ಅಣ್ಣ, ಏ ಅಣ್ಣ ಗಪ್ಪ ಅಣ್ಣ, ಅಣ್ಣ ಇಲ್ರು ಅಣ್ಣ, ನಾ ನಿಮ್ಮನ್ನ ಬಾಡಿಗೆ ಹೋಗುದು ಬರ್ರಿ ಒಂದ ಇಲ್ರು ಅಣ್ಣ, ಗಪ್ಪ ಗಪ್ಪ ಅಣ್ಣ, ಏ ಗಪ್ಪ ಅಣ್ಣ, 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 ಗಪ್ಪ, ಏ ಗಪ್ಪ ಅಣ್ಣ, ಅಣ್ಣ
ನನ್ನ ಕರಿತೀಯ?
ಏ,
ಅವ್ರ ಕಡೆ ಗಪ್ಪ.
ನನ್ನ ಕರಿತೀಯ? ನನ್ನ ಗಪ್ ಗಪ್.
ಆ ಗಪ್ಪ ಗಪ್ಪ ಅಣ್ಣ ಬಿಡ್ರು.
ಏನು ಕರಿತೇನೋ?
ಏನು ಏನು ನಮಗ
ಏ
ಏ ಅಣ್ಣ
ಕರಿತಲ್ಲ,
ಇವ್ ಕರಿ, ಇನ್ನೇನ್
ಇಲ್ಲೋ ಅಣ್ಣ,
ಕರಿತಿ?
ನಡಿತೈತಿ?
ಏ ನಾ ಹೇಳ್ತಾನ ಕೇಳ್ರು ಅಣ್ಣ.
ಏನೋ ಏನ್ ಹೇಳೋ, ಏನ್ ಹೇಳೋ?
ಏನ್ ಏನ್ ಹೇಳತ್ತಾನ?
ನಾನು ಬಾಡಿಗೆ ಹೊಡಿತೀನಿ ಅಣ್ಣ ಕಾರ, ಅದಕ್ಕೆ ನೀವು ಬಸ್ ಸ್ಟ್ಯಾಂಡ್ ಕಡೆ ಬರ್ತೀರಿ ಅಂತ ಕೇಳಿನು. ಯಾನ್ ನೀವು ಅಪಾರ ತಿಳ್ಕೊಂಡ್ರೆ ನಾ ಏನ್ ಮಾಡ್ಲು?
ಏ ಕೇಳೋಕೆ ಸೀದಾ ಕೇಳ್ಬೇಕಣೋ.
ಕೇಳ ಕೇಳ, ಸೀದಾ ಕೇಳ್ಬೇಕಲ್ಲ.
ಏ ಇನ್ಯಾಂಗ ಸೀದಾ ಕೇಳುದು ಏನ?
ಹಾ
ಮೊನ್ನೆ ಹೆಂಗ್
ಬ
ಏ ಹಿಂಗ್ ಗಟ್ಟ ಬಾ ಅನ್ನೋದ
ಕಾಣ್ತಿದ್ಲಪ್ಪ?
ಏ ಬರ್ತೀರ ಬರ್ತೀರ ಅಂತ ಕೇಳಿನಪ್ಪ, ನೀವು ತಗೋದ್ರ ಏನು?
ಹಂಗ ಕೇಳ್ತಾರ. ಬಾಡಿಗೆ ಹೋಗ್ಕರಿ ಬರ್ತೀವಿ ಅನ್ ಕೇಳ ಕೇಳ್ಬೇಕ.
ಇಲ್ಲೋ ಅಣ್ಣ, ಏನ
ಬರ್ತೀಯ ಮಾಡತ್ತಿದ್ಲ ಮತ್ತ ನಮಗ ಹಂಗ ಮಾಡ್ತಿ?
ಇಲ್ಲೋ ಯಾರ ಬಾತ ಏನ್ ಮಾಡಿನ ಅಣ್ಣ?
ಬರ್ತೀವಿ ಅಂತ ಕೇಳ್ತಿಲ್ಲ ನಿನ್ನ ಮಾತ.
ಬರ್ತೀಯ ಅಂತಿಲ್ಲ ಮತ್ತ.
ಅಣ್ಣ ಬರ್ತೀವನ್ನದು ಬರ್ತಿ ಏನ ಕೇಳ್ಬೇಕಣೋ ಅಣ್ಣ. ಬಾಡಿಗೆ ಹೊಂಟಿದ್ನಿ ಬಸ್ ಸ್ಟ್ಯಾಂಡ್ ಕಡೆ, ಬರ್ತೀರ ಬಸ್ ಸ್ಟ್ಯಾಂಡ್ ಕೇಳಿಸ್ತಂದ ಅಣ್ಣ, ಬಿಡ್ರು
ಬಿಡ
ಏ ದೋಸ್ತ, ಬಿಡ ಬಿಡು
ಅಣ್ಣ.
ಬಿಡ, ನಾವ ತರ್ತಿಕೊಂಡು ಬಿಡಪ್ಪ.
ಅಪಾರ್, ನಾವು ಅಪಾರ್ ತಿಳ್ಕೊಂಡೇವ್ ತಪ್ಪು.
ಏನು ಅಣ್ಣ, ನಾನು ಬಾಡಿಗೆನ ಹೊಡಿದಿಲ್ಲ ನಿನ್ ನನಗ ಸಾಕಾಗೋದ್ ಮಾರೆ.
ಇಲ್ಲ ದೋಸ್ತ, ಹೋಗೋ. ಇಲ್ಲ, ಹೋಗೋ
ಹೋಗಿ ಮನೆ ಮುಂದೆ ಹಚ್ಚಿ ಬಿಡ್ತೀನಿ ನಿನ್ ಕಾರ್, ಹೋಗು ಮಾರೆ. ಏನ್ ಹಿಂಗ ಸರಿ ಒಕ್ಕನ್ ನಾ ಏನ್ ಮಾಡುದು? ಹೋಗುದು ಹೋಗ್ಬಿಡ್.
ಹೋಗೋಗ್ ದೋಸ್ತ್, ಹೋಗ್ಬಿಡ, ಹೋಗ್ಬಿಡ್ನಿ.
ಹೋಗ್ಬಿಡ್ ದೋಸ್ತ, ಹೋಗ್ಬಿಡ್ನಿ.
ಟಾಟಾ, ಬಾಯ್ ಬಾಯ್.
ಅಯ್ಯೋ.